Chikkaballapur ಜಿಲ್ಲೆಯ ಮಂಚೇನಹಳ್ಳಿ ತಾಲೂಕಿನಲ್ಲಿ ಕೋಡಿ ಬ್ರಹ್ಮದೇವರ ಬೆಟ್ಟದ ಬಳಿ ಇದೇ ತಿಂಗಳು ಇಪ್ಪತ್ಮೂರರಂದು ಗಣಿ ಉದ್ಯಮಿ ಸಕಲೇಶ್ ರಸ್ತೆ ಮಾಡ್ತಿದ್ದಾಗ ರೈತರು ಪ್ರತಿಭಟನೆ ನಡೆಸಿದ್ರು. ಈ ಸಂದರ್ಭದಲ್ಲಿ ಪರಿಸ್ಥಿತಿ ವಿಕೋಪಕ್ಕೆ ತಿರುಗಿ ಗಣಿ ಉದ್ಯಮಿ ಸಕಲೇಶ್ ರೈತ ರವಿಕುಮಾರ್ ಮೇಲೆ ರಿವಾಲ್ವರ್ನಿಂದ ಶೂಟೌಟ್ ಮಾಡಿದ್ದ. ರೈತ ರವಿಕುಮಾರ್ಗೆ ತೀವ್ರ ಗಾಯ ಆಗಿದ್ದು, ಈ ಕೃತ್ಯವನ್ನ ಖಂಡಿಸಿ ಇಂದು ಮಂಚೇನಹಳ್ಳಿಯಲ್ಲಿ ಸ್ವಯಂ ಪ್ರೇರಣೆಯಿಂದ ಬಂದ್ ಆಚರಿಸುತ್ತಿರುವ ಮಂಚೇನಹಳ್ಳಿ ಭಾಗದ ಜನತೆ ಇಂದು ಬೆಳಗ್ಗೆಯಿಂದಲೇ ಯಾವುದೇ ಅಂಗಡಿ ಮುಗ್ಗಟ್ಟುಗಳು, ಶೋರೂಮ್ಗಳು ಹಾಗೂ ಟೀ ಸ್ಟಾಲ್ ಸೇರಿದಂತೆ ಎಲ್ಲ ಬಂದ್ ಮಾಡಿ ರಸ್ತೆಗಳೆಲ್ಲವೂ ಸದ್ಯ ಖಾಲಿ ಖಾಲಿಯಾಗಿದ್ದು, ಪಟ್ಟಣದ ಗಣೇಶ ದೇವಸ್ಥಾನದ ಮುಂಭಾಗ ಕೂತು ರೈತ ಸಂಘದಿಂದ ಪ್ರತಿಭಟನೆ ನಡೀತಾ ಇದ್ದು, ಗನ್ ಫೈರ್ ಮಾಡಿದ ಗಣಿದಣಿಗಳಿಗೆ ಶಿಕ್ಷೆ ಆಗ್ಲೇಬೇಕು, ಜೊತೆಗೆ ಕ್ರಷರ್ಸ್ ಲೈಸೆನ್ಸ್ ರದ್ದು ಮಾಡುವಂತೆ ಆಗ್ರಹಿಸಿ ಪ್ರತಿಭಟನೆ ನಡೆಸಿದ್ರು. ಇನ್ನು ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯದಂತೆ ಪೊಲೀಸರು ಬಿಗಿ ಬಂದೋಬಸ್ತ್ ವ್ಯವಸ್ಥೆಯನ್ನು ಕೂಡ ಮಾಡಿಕೊಂಡಿದ್ರು.